ಪಾಪ ಕೃತ್ಯಕ್ಕೆ ದಗ ದಗನೆ ಉರಿಯುತ್ತಿದೆ ಅಖಂಡ ಪ್ರಪಂಚ. ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎನ್ನುವ ಸೇತುವೆ ಮೇಲೆ ಕುಣಿಯಬೇಕಾದರೆ ಯಾವತ್ತು ಭಯವಿರಬಾರದು, ಸತ್ತು ಹೋಗುವೆನೆಂದು. ಈ ಕಾಕಿಗೆ ಭಾರತ ಮಾತೆ ಉಸಿರು ನೀಡುತ್ತಿರುವಾಗ ಸೋಲು ಬಂದರೆ ಶಿಕ್ಷೆಯಲ್ಲ, ಅಲ್ಲಿಂದ ಪ್ರಾರಂಭ ಭಗವಂತನ ಶ್ರೀರಕ್ಷೆ. ಗುರುಗಳಿಂದ ವರ ಪಡೆದು ಕಾಕಿ ಎಂಬ ಅಸ್ತ್ರ ತೊಟ್ಟು ಈ ಅಖಾಡಕ್ಕೆ ಕಾಲಿಟ್ಟಿರುವವರೇ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಏಕಲವ್ಯ ಗುರು ಕಾಣಿಕೆಯಾಗಿ ದ್ರೋಣಾಚಾರ್ಯರಿಗೆ ಹೆಬ್ಬೆರಳು ನೀಡಿದರೆ ಈ ಕಲಿಯುಗದ ಏಕಲವ್ಯ ಗುರುಗಳಿಗೆ ಪ್ರಾಣ ಕೊಡಲು ಸಿದ್ಧ. ಏ ನಂಜುಂಡೇಶ್ವರ, ಇಷ್ಟು ದಿನ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಧೋಕ ಮಾಡಿ ಆನಾಗಿ ಮೆರೆಯುತ್ತಿದ್ದೀಯಾ? ಬಟ್ ಏಕಲವ್ಯ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಾಯ್ತು. ಕಾಂಪ್ರಮೈಸ್ ಮಾತೇ ಇಲ್ಲ. ದೇಶ ಪ್ರೇಮಿಗಳಿಗೆ ತಲೆ ತಗ್ಗಿಸೋದು ಗೊತ್ತು, ದೇಶದ್ರೋಹಿಗಳ ತಲೆ ಉರುಳಿಸೋದು ಗೊತ್ತು. ಇದು ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯನ ನಿಯತ್ತ.
ಏಕಲವ್ಯ, ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದ ವಿದ್ಯೆ ಗೊತ್ತು ಅಂತ ತಿಳಿದುಕೊಂಡಿದೆ. ಬಟ್ ಆ ಏಕಲವ್ಯನಿಗಿಂತಲೂ ಖತರ್ನಾಕ್ ಆಫೀಸರ್ ನೀನು.
ನಂಜುಂಡೇಶ್ವರ, ಸರ್ಕಾರ ನನಗೆ ಇಲ್ಲಿ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡಲು ಅಲ್ಲ, ನಿನ್ನ ಈ ಅಕ್ರಮ ವ್ಯವಹಾರದೊಂದಿಗೆ ಬುಗುರಿ ಬುಗುರಿ ಆಟ ಆಡಲು.
ನೀನು ಯಾವ ಆಟ ಆಡಿದರು ಭೂಮಿ ಮೇಲೆ ತರ ತಲೆ ಉರುಳುದು ನನ್ನದಲ್ಲ, ನಿನ್ನದ.
ನೀನು ಈ ನಾಡಿಗೆ ದ್ರೋಹ ಮಾಡಿಲ್ಲವಾದರೆ ನಿನಗೆ ಸಾಲ್ಯೂಟ್ ಹೊಡೆಯುತ್ತಿದ್ದೆ. ಬಟ್ ದ್ರೋಹ ಮಾಡಿದ್ದೀಯಾ, ನೂರ್ ಚಟ ಬಂದು ಬಿಡಲ್ಲ ಏಕಲವ್ಯ.
ನೋ!
ಎಸ್, ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರೋದೇನೋ ಅಕ್ರಮ ಸ್ಪಿರಿಟ್ ಮತ್ತು ನಕಲಿ ಮದ್ಯ ತಯಾರು ಮಾಡಿ ಡೂಪ್ಲಿಕೇಟ್ ಲೇಬಲ್ ಅಂಟಿಸಿ ಮಿಲಿಟರಿ ಮದ್ಯ ಎಂದು ಆಂಧ್ರ ಮತ್ತೆ ತಮಿಳುನಾಡಿಗೆ ಸಪ್ಲೈ ಮಾಡ್ತಾ ಇರೋದು ನಮ್ಮ ಡಿಪಾರ್ಟ್ಮೆಂಟ್ಗೆ ಚೆನ್ನಾಗಿ ಗೊತ್ತು ನಂಜುಂಡೇಶ್ವರ, ಚೆನ್ನಾಗಿ ಗೊತ್ತು.
ಹಲೋ, ಮನ್ಗಳಿವ್ರೆ? ಹಾಂ, ಚಾಯ್. ಹಾಂ, ಥರ್ಮಸ್ ತುಂಬ್ಕೊಂಡ, ಥರ್ಮ ಥರ್ಮಸ್ ತುಂಬ್ಕೊಂಡ್ ಥರ್ಮಸ್ ತುಂಬ್ಕೊಂಡ. ಹಾಂ,
ಏ ಕಲವ್ಯ,
ಏನು ತುಂಬ್ದೈತಾ? ಹಾಂ, ತಗೊಂಬ.
ಇಷ್ಟು ವರ್ಷ ಅಡ್ಡದಾರಿ ಹಿಡಿದು ನಾ ಈ ಅಡವಿಯಲ್ಲಿ ಹಾಕಿದ ಸಾಮ್ರಾಜ್ಯವನ್ನು ಅಲುಗಾಡಿಸಲು ಪ್ರಯತ್ನಿಸುತ್ತೀಯಾ?
ಕೊಪ್ಪೆಯಲ್ಲಿ ಹೋದ್ರ?
ನೋ, ಅದೆಂದಿಗೂ ಸಾಧ್ಯವಿಲ್ಲ.
ಹಾಂ, ತಾಂಬ. ನಾ ಇಲ್ಲಿ ಏಕೆ ಬ ನಾ ಬಚ್ಚಿ ಅಂದ್ರೆ ಬರ್ತೀನಿ ಅಲ್ಲಿ ತರ.
ಇಷ್ಟೇ ಆದ್ರೆ ಮುಚ್ಕೊಂಡು ಹೋಗ್ತಾ ಇರುವಂತಿದ್ದೆ.
ಟೈಮ್ ಆಯ್ತು ಇಲ್ಲಿ ನೋಡಿ, ಒಂದೇ ಅಂದ್ರೆ ಒಂದು ಹತ್ತಲ್ಲ ಬರ್ತೀನಿ.
ಎಂಟು ವರ್ಷದ ಹಿಂದೆ ನಿನ್ನ ಅಡ್ಡೆ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟೆ ಅಲ್ಲ ಮಾನವ ಸಿಬ್ಬಂದಿಯನ್ನ.
ಹನ್ನೆರಡು. ಕಾಲ್ ಹೊಡಿ, ಕಾಲ್ ಹೊಡಿ ನಂಗೆ ಬಗ್ಗೆ.
ಅಷ್ಟೇ ಅಲ್ಲ, ಚಂದ್ರಮುಖಿ ನಿನ್ನ ಕಚಡ ದಂಧೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವಳ ತಂದೆಯ ಕಾಲನ್ನೇ ಕಡಿದು ಬಿಟ್ಟೆ.
ಕಾಲ್ ಹೊಡಿ ನಂಗೆ. ಸ್ಟೇಜ್ ಕೊಡ್ಬೇಡ.
I am correct Nanjundeshwara?
Mister Ekalavya, ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದಿದೀಯಾ? ಕೃಷ್ಣನ ಕೈಯಲ್ಲಿ ಕಮೋದಕಿ ಎಂಬ ಗದೆ ಇತ್ತು, ಸಾರಂಗ ಎಂಬ ಬಿಲ್ಲು ಇತ್ತು, ಸುದರ್ಶನ ಎಂಬ ಚಕ್ರವೂ ಇತ್ತು. ನಿನ್ನಲ್ಲಿ ಯಾವ ಗಂಟೆ ಜಾಗದ ಅಸ್ತ್ರ ಇದೆ ಅಂತ ಮಾಡ್ತಾ ಇದೀಯಾ?
ಹಲೋ. ಹಾಂ, ಎಲ್ಲಿ?
ನನಗೆ ಸರ್ಕಾರ ಕೊಟ್ಟ ಕಾಕಿ ಎಂಬ ಕವಚವೇ ಅಸ್ತ್ರ.
ಯಾ ಥರ್ಮಸ್ ತುಂಬಿಸಿ.
ನೀನು ಸುಲಭವಾಗಿ ಸಾಯುವ ಮನುಷ್ಯ ಅಲ್ಲ ಅಂತಾನೆ ನಿನ್ನ ಸಾವು ಡಿಫ್ರೆಂಟ್ ಆಗಿರ್ಲಿ ಅಂತ ಡಿಪಾರ್ಟ್ಮೆಂಟ್ ಅವರು ನನ್ನ ಇಲ್ಲಿ ಕಳುಹಿಸಿದ್ದಾರೆ.
ನೀ ಎಲ್ಲಿ ಹೋದ್ರೆ? ಕೊಪ್ಪೆ ಬತ್ತೆ ಹಂಗನ ತಳ.
What next Nanjundeshwara? What next?
ಕೊಪ್ಪೆ ಕೊಪ್ಪೆ ಬರಾಗನ.
ಏ, ನಾನು ಈ ಫೀಲ್ಡ್ಗೆ ಎಳೆದು ಬಂದಿದ್ದು ಗಾಳಿಪಟ ಬಿಡೋಕೆ ಅಲ್ಲ, ಗಾಳಿಪಟ ಮಾಡೋಕೆ.
ಈ ಏಕಲವ್ಯನಿಗೆ ಸಾವು. ಹೇ ದ್ರೋಹಿ, ಇಲ್ಲಿಯವರೆಗೆ ನನ್ನ ಸರ್ವಿಸ್ ನಲ್ಲಿ ನೂರ ಐವತ್ತು ಕಡೆ ದಾಳಿ ಮಾಡಿದ್ದಾನೆ, ನೂರ ಹತ್ತು ವೆಹಿಕಲ್ ಸೀಸ್ ಮಾಡಿದ್ದಾನೆ. ಅಷ್ಟೇ ಯಾಕೋ, ನಿನ್ನಂತ ನೂರ ಒಂದು ರೌಡಿಗಳ ಮೇಲೆ ಎಫ್ I R ಕೂಡ ಹಾಕಿದ್ದಾನೆ. Twenty four into seven service ನಮ್ದು. ಬಂದು ಹಿಡಿದುಕೊಂಡು ನೀನೇನೋ ಬಿಸಿತ್ತೀಯಾ?
ಏ ಏಕಲವ್ಯ, ನಿನಗೆ ಇಷ್ಟೊಂದು ದಿಮಾಕು.
ಅಣ್ಣ.
ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಕೇಳು.
ಹಾಂ, ಬಂದ್ ಬಂದೆ ಬಂದ್ ಬಂದೆ.
ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಓಂ ಶಾಂತಿ, ಓಂ.
ನಂಜುಂಡೇಶ್ವರ, ಅಂದು ಈಶ್ವರ ಲೋಕವನ್ನು ಉಳಿಸಲು ವಿಷ ಕುಡಿದು ನಂಜುಂಡೇಶ್ವರನಾದ. ಆದರೆ ಈ ಲೋಕಕ್ಕೆ ನಕಲಿ ಸರಾಯಿ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆಯುತ್ತಿದೆಯಾ? ನೋ! ಯಾರೇ ಆಗಲಿ.
ಈ ನಾಡಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ಸಲ್ಯೂಟ್ ಹೊಡೆಯುತ್ತೇನೆ. ಬಟ್ ದ್ರೋಹ ಮಾಡಿದ್ದೆಯಾದರೆ ಊರ್ ಜಟ ಬಂದು ಬಿಡಲ್ಲ. That is Ekalavya, Excise Inspector Ekalavya.